ಬೆಳಗಾವಿಯಲ್ಲಿ ನಿಲ್ಲದ ಮೈಕ್ರೋ ಫೈನಾನ್ಸ್ ಕಿರುಕುಳ. ಮಾಂಗಲ್ಯ ಮಾರಿಯಾದ್ರೂ ಹಣ ತುಂಬೋದಕ್ಕೆ ಟಾರ್ಚರ್ ಮಾಡ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು. ಹಣ ತುಂಬಲು ಟಾರ್ಚರ್ ಅಂತ ಹೇಳಿ ಮಾದೇವಿ ಅನ್ನುವಂತಹ ಮಹಿಳೆ ತಮ್ಮ ಅಳಲನ್ನ ತೋಳ್ಕೊಂಡಿದ್ದಾರೆ. ಹಣ ಕಟ್ಟುವಂತೆ ಕಿರುಕುಳ. ಬೆಳಗಾವಿ ಜಿಲ್ಲೆ ಖಾನಾಪುರದ ತೊಲಗಿಯಲ್ಲಿ ಆಗಿರುವಂತಹ ಘಟನೆ ಇದು. ಬೆಳಗಾವಿ ಡಿಸಿ ಕಚೇರಿ ಮುಂದೆ ಮಹಿಳೆಯರು ಕಣ್ಣೀರಿಟ್ಟಿದ್ದಾರೆ. ಕೊರಳಲ್ಲಿ ತಾಳಿ ತೋರಿಸಿ ಕಣ್ಣೀರ್ ಹಾಕಿದ್ದಾರೆ ಮಹಿಳೆಯರು. ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಕೂಡ ನೀಡ್ತಾ ಇದ್ದಾರೆ. ಶಿವಕ್ಕ ಗುಡದರಿಯನ್ನ ತಡೆದು ಡಿಸಿ ಕಚೇರಿಗೆ ಕರೆತಂದಿದ್ದಾರೆ. ನೋಡಿ, ಮಹಿಳೆ ಆತ್ಮಹತ್ಯೆಗೂ ಕೂಡ ಯತ್ನವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನ ತಡೆದು ಡಿಸಿ ಕಚೇರಿ ಮುಂಭಾಗದಲ್ಲಿ ಕರ್ಕೊಂಡು ಬಂದಿದ್ದಾರೆ. 50ಕ್ಕೂ ಅಧಿಕ ಮಹಿಳೆಯರು ಡಿಸಿ ಕಚೇರಿ ಮುಂದೆ ಕಣ್ಣೀರನ್ನ ಇಡ್ತಾ ಇದ್ದಾರೆ. ಹೊಳೆಪ್ಪ ದಡ್ಡಿ ಎಂಬಾತನಿಂದ ಮಹಿಳೆಯರಿಗೆ ಮೋಸ ಆಗಿದೆ. ಸಬ್ಸಿಡಿ ಹೆಸರಲ್ಲಿ ಸಾಲ ಕೊಡಿಸಿ ಮೋಸ ಮಾಡಿದ್ದಾರೆ ಹೊಳೆಪ್ಪ ದಡ್ಡಿ ಎನ್ನುವಂತಹ ಆರೋಪ. ಈಗ ಪೂರ್ತಿ ಸಾಲ ಕಟ್ಟಬೇಕು ಅಂತ ಹೇಳಿ ಫೈನಾನ್ಸ್ ಸಿಬ್ಬಂದಿ ಕಿರುಕುಳವನ್ನ ನೀಡ್ತಾ ಇದ್ದಾರೆ. 4 ಬೇರೆ ಬೇರೆ ಕಡೆ ಫೈನಾನ್ಸ್ನಲ್ಲಿ ಈ ಮಹಿಳೆಯರು ಸಾಲವನ್ನ ಪಡ್ಕೊಂಡಿದ್ರಂತೆ. ಈಗ ದಿನವೂ ಕೂಡ ಫೈನಾನ್ಸ್ ಸಿಬ್ಬಂದಿಗಳು ಮನೆಗೆ ಬಂದು ಕಿರುಕುಳವನ್ನ ನೀಡ್ತಾ ಇದ್ದಾರೆ. ನಮ್ಗೆ ನ್ಯಾಯ ಒದಗಿಸಿ, ಇಲ್ಲವಾದ್ರೆ ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ ಹೇಳಿ ಮಹಿಳೆಯರು ಕಣ್ಣೀರ್ ಹಾಕ್ತಾ ಇದ್ದಾರೆ.
ಇಬ್ರು ಬಂದ್ರಿ, ನಾವೆಲ್ಲ ನಾವು ಸಂಗೆಲ್ಲ ಮೇಳೆಲ್ಲ ಆಗು ಮಟಾನ ಕುಂಡ್ತಾರ್ರಿ. ಕುಂತ ಏನಂತಾರ್ರಿ, ಮತ್ತು ನಮ್ಮ ತಾರ ರೊಕ್ಕ ಇಲ್ರಿ, ನಮ್ಗೆ ಹಿಂಗೆ ಆಗೈತ್ರಿ, ಎಲ್ಲ ಕಡೆ ಕಟ್ ಆಗಿದಾವ ಅಂದ್ರೆ ಮೊದಲು ತಕೋ, ನಿಮ್ಗೆ ಚಂದ ಕಡಿತಿಲ್ಲ, ಈಗ ಯಾಕೆ ಕೊಡುವಾರ ನೀವು? ನೀವು ಕೊಟ್ಟಾಗ ನಾವು ಹೋಗ್ತೇವೆ, ನೀವು ಎಲ್ಲಿ ಹೋಗ್ತೇವ್ರಿ ಹೋಗ್ರಿ, ಮನೆ ಕದ ಹಾಕ್ತೇವೆ ಅಂತೀರಲ್ಲ, ನಾವು ಕಟ್ಟಿ ಮೇಲೆ ಅವ್ರು ಕುಂಡಿರ್ತೇವೆ, ಹೊರಗೆ ಬರ್ತೇವೆ, ಚಂದಕ್ಕೆ ಬರ್ತೇವೆ ಅಂತಾರ್ರಿ. ನಾವು ಎಲ್ಲಿಂದ ತುಂಬುದ್ರಿ? ಇವ್ರ ನಮ್ಗೆ ಒಂದೊಂದು ಲಕ್ಷ ತೆಗ್ದಲ್ರಿ, ಬರೀ ನಮ್ಗೆ 30-30 ಸಾವಿರ ರೂಪಾಯಿ ಅಟ ಉಳ್ದೈತ್ರಿ, ಉಳ್ದಿದ್ದೆಲ್ಲ ತಕೊಂಡ್ ಹೋಗಿದಾರ್ರಿ ಅವ್ರು. ಏ ಹೊಟ್ಟಿಗೆ ಏನು ತಿಂತೇರಿ ನೀವು ಅಂತ ಕೇಳ್ತಾರೆ. ಅವನು ನೌಕರಿ ಮಾಡೋನ ನೌಕರಿ ಮಾಡ್ತಾನ್ರಿ ಹೇಳ್ರಂಗಾರ. ನಾವು ಎಲ್ಲಿಂದ ತುಂಬುದ್ರಿ? 200 ರೂಪಾಯಿ ಮಾಡೋದು ಯಾವಾಗ ರೀ? ನಮ್ಮ ಗಂಡ್ರು ನೋಡ್ರಿ ಕಣ್ ಕಾಣೋದಿಲ್ರಿ ನಮ್ಗೆ. ಹರ್ಯಾಣ ಚಲಮಟ ನಮ್ಮನ್ನ ನಾವು ಉಪವಾಸ ಇತ್ತು, ನಮ್ಮನ್ನ ಒಂದೇಸ್ ಮಾಡತ್ತಾರ್ರಿ. ನಾವು ಎಲ್ಲಿಂದ ತುಂಬಬೇಕ್ರಿ? ಬಂದು ಮನೆ ತುಂಬುತ್ತಾರ್ರಿ ಎಲ್ಲರೂ, ಎಲ್ಲ ಹಳ್ಳಿಯಾಗ ಏನು ತುಂಬಾಕ್ ಹೋಕಾರಿ ಅವರೆಲ್ಲ ಬಂದು ಜಮಾ ಹಾಕಾರ್ರಿ. ನಮ್ಮ ಗಂಡ್ರ ಹಿಂಗೆ ಮಾಡಿದಾರೆ ಅಣ್ಣರಿ ಅಂತ ಪಡ ಪಡ ಬಡದ ಹೊರಗೆ ಹಾಕ್ತಾರ್ರಿ. ಎಲ್ಲಿ ಹೋಗ್ಬೇಕ್ರಿ ನಾವ್ರಿ? ಗುಳ್ದಾಳಿ ಮಾರ್ರಿ ಇಲ್ರಿ. ನಿಮ್ಮ ಗಂಡ್ರದು ಬಂಗಾರದ ಮದ್ಯಾಗ ಹಾಕಿದ್ರಲ್ಲ, ಬಂಗಾರದ ಮಾರಿ ಕಾಸಿ ನಮ್ಗೆ ಸಂಗ್ ತುಂಬಂತಾರ್ರಿ. ಎಲ್ಲಿಂದ ತುಂಬನ್ರಿ ನಾವು? ಇಂಥ ಗೌಡ್ರು ಹೊಲಗಳ್ನಾಗ ದುಡ್ದು ನಾವು ಹೊಟ್ಟೆ ತುಂಬಿಸ್ಕೊತೇವ್ರಿ. ಇವ್ರು ಹೊಲಗಳ್ನಾಗ ಒಂದು ರೊಟ್ಟಿ ಸುಮ್ಮನೆ ತಿಂದು ನಾವು ಬಾಳೆ ಮಾಡತ್ತೇವ್ರಿ. ಹಂಗಾರ ಇಂಥ ಪರಿಸ್ಥಿತಿ ತಂದಂಡ್ರೆ ದಡ್ಡಿ ಹೊಳೆ ಏತ್ ರೆಡ್ಡಿ ಆಗಲ್ರಿ. ಅವ್ನ ಮಕ್ಳು ಮರಿ ಅವ್ನ ಕಟ್ಲಿರಿ ನಮ್ಮ ಬಾಗಿನ್ರಿ. ಅటు ಪರಿಸ್ಥಿತಿ ತಂದಂಡ್ರೆ ನಮಗೆ ಎಲ್ಲಾರು ಏನು ಮಾಡ್ತಾರೆ? ಹರಿಯಾಗ್ರಿ ರಾತ್ರಿ ನನ್ನ ಗಂಡ ನಮ್ಮ ಜಾಬಾನಿ ಹೊಟ್ಟೆ ಕುಳ್ತಿಂದಲ್ರಿ.
ನಾಲ್ಕು ಸಂಘ ತೆಗದವ್ರಿ, ನಾಲ್ಕು ಸಂಘ ತಗರ್ರಿ, ಅದು ತುಂಬ ಅಂತ 8 9 ಗಂಟೆ ಮಟ್ಟ ಕುಂದ್ರಾಕತ್ತಾರ್ರಿ ಅವ್ರು. ನನ್ನ ಗಂಡ್ರಿ ಸಾಕಟ್ಟು ಕುಡಿತಾನ್ರಿ, ಬಾ ಬಡಿತಾನ್ರಿ.
ಅವ್ ತುಂಬಾಕ 1 ರೂಪಾಯಿ ಕೊಡುದಿಲ್ಲ, ನೀ ಹೆಂಗೆ ತುಂಬ್ತಿ ಹೆಂಗೆ ಮಾಡ್ತಿ ಅಂತ ಒಂದು ಮಾತು ಕೇಳಿಲ್ರಿ. ತುಂಬಾಕ ರೊಕ್ಕ ಕೊಡೋದಿಲ್ಲ, ನಾ ತುಂಬೋದಿಲ್ಲ ಅನ್ನಕತ್ತಾನ್ರಿ. ನಾ ಮಂದಿ ಅಂತೇಳಿ ಇವ್ರಿಂತೇಳಿ ಇಸ್ಕೊಂಡು ಸಾಲ ಇಸ್ಕೊಂಡು ಸಂಘ ತುಂಬೇನ್ರಿ. ಅಟ್ ಕಾಡಾಕತ್ತಾರ್ರಿ. ಮನಿಗೆ ಬಂದು ಬಂದು ನೀವು ತುಂಬಬೇಕ, ಹೆಂಗಾರು ತುಂಬಬೇಕ, ನಿಮ್ಮ ಗುಳ್ದಾಳಿ ಯಾರು ಒತ್ತಿ ಹೋಗೋದು ತುಂಬಬೇಕ ಅನ್ನಕತ್ತಾರ್ರಿ ಅವರು. ನಾ ಬಾವಿ ಬೀಳಾಕ ಹೋಗೀನಿ ರೀ, ಇವ್ರ ಕರ್ಕೊಂಬಂದಾರ್ರಿ ಹೋಗಿ ಸಂಗ್ನ್ಯಾರನಾರ. ಅವ್ರ 15 ದಿವ್ಸದ ಒಂದು ಐತೆ, BSS ಒಂದು ಐತ್ರಿ. 15 ದಿವ್ಸದ ಒಂದು ಯಾವ್ಯಾವ ತಿಂಗಳು.
ಬಂದ್ರಂದ್ರೆ ಮತ್ತೇನು ಸಾಯಿ ಪರಿಸ್ಥಿತಿ ಅಟ್ಟ ಐತ್ರಿ. ಮಕ್ಕಳನ್ನು ಈಗ ತೆಗ್ದರಿವ ಹೆಂಗೆ ಮಾಡಿ ತುಂಬೋದು, ನಾವು ನೋಡ್ರಿ ಸಾಲಿ ಕಲಿಯೋ ಮಕ್ಕಳ ಅಂತಾರೆ ಅವ್ರ. ಮತ್ತು ಗಂಡ್ರನು ಒಬ್ರು ದುಡಿದು 2 ದಿವಸ ಎಟ್ ಆಗೋದು ಅಂತ ಅವ್ರು ಅಂತಾರೆ ರೀ. ಮತ್ತೇನ್ರಿ ತಿಂಗ್ಳಿಗೊಮ್ಮೆ ಬಂದು ಕುಂತ ಬಿಡ್ತಾರೆ ಅವ್ರು.
ಹಾಂ ರೀ, ಎಷ್ಟು ತೊಗೊಂಡಿದ್ದೀರಿ ನೀವು ರೀ?
ನಾವು 4 ಸಂಘ ತಕೊಂಡವ್ರಿ, 4 ಸಂಘ ತಕೊಂಡವ್ರು ನಾವು.
ನಾಲ್ಕು. ಈಗ ಏನಂತ ಕಿರಿಕಿರಿ ಮಾಡ್ತಾರೆ ಬಂದ್ರೆ?
ಬಂದ್ರಂದ್ರೆ ತುಂಬ್ರಿ, ತುಂಬದಿಲ್ಲ ಅಂದ್ರೆ ನಿಮ್ಗೆ ಏನರ ಇದ್ದು ಮಾಡಿ ತುಂಬಲ್ಲ, ನಮಗೆ ನಾವೇನು ಹಂಗೆ ಹೇಳ್ಕೊಟ್ಟವು, ನೀವು ಬೇರೆದಾರು ಕೊಟ್ಕೊಂಡಾರ ನಮಗೇನು, ನೀವು ತುಂಬಬೇಕಾ, ತುಂಬದಿಲ್ಲ ಅಂದ್ರೆ ನೀವು ನಾ ಒಟ್ಟು ನಮಗೆ ಏನರ ಮಾಡಿ ಒಟ್ಟು ತುಂಬ್ರಿ, ಇಲ್ದ್ರ ನಿಮ್ಮ ಜೀವಾರ ಕಳ್ಕೊರಿ ಅಂತಾರೆ. ಅವ್ರೇನಂತಾರೆ ರೀ, ಇಷ್ಟ ಹೇಳ್ತಾರೆ ರೀ. ಹ್ಞೂ ಸಾಯಕ್ಕೆ ಹೋಗಿರ್ರಿ, ಸಾಯಕ್ಕೆ ಹೋಗಿರ್ರಿ, ಮತ್ತು ಕರ್ಕೊಂಡು ನಾವು ಬಂದು.
ಹಾಂ ರೀ.
ಬೆಳಗಾವಿಯಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳ ನಿಲ್ತಾ ಇಲ್ಲ. ಮನೆಗೆ ಬಂದು ಕಿರುಕುಳವನ್ನ ನೀಡ್ತಾ ಇದ್ದಾರೆ ಫೈನಾನ್ಸ್ ಸಿಬ್ಬಂದಿಗಳು. ಒಂದು ತಿಂಗಳು ಹಣ ತುಂಬೋದಕ್ಕೆ ತಡವಾದ್ರೆ ಕಿರುಕುಳವನ್ನ ನೀಡ್ತಾರೆ. ಮನೆಗೆ ಬಂದು ಠಿಕಾಣಿ ಹೂಡಿದ್ದಾರೆ ಫೈನಾನ್ಸ್ ಸಿಬ್ಬಂದಿ. ರಾಯಭಾಗದ ಖೇಮ್ಲಾಪುರ ಗ್ರಾಮದಲ್ಲಿ ಈ ರೀತಿ ಕಿರುಕುಳವನ್ನ ನೀಡಲಾಗ್ತಾ ಇದೆ. ಬೆಳಗಾವಿಯ ರಾಯಭಾಗ ತಾಲೂಕಿನ ಖೇಮ್ಲಾಪುರ, ಅಲ್ಲಿನ ಮಹಿಳೆಯರು ರೂಪಾ, ಮಾಲಾ, ರೇಖಾ ಈ ಮಹಿಳೆಯರಿಗೆ ಸಾಕಷ್ಟು ಕಿರುಕುಳವನ್ನ ನೀಡಿದ್ದಾರಂತೆ. ವಿವಿಧ ಫೈನಾನ್ಸ್ಗಳಲ್ಲಿ ಒಟ್ಟು 4 ಲಕ್ಷ ಸಾಲವನ್ನ ಮಾಡಿದ್ರಂತೆ ಈ ಮಹಿಳೆಯರು. ಮಗನ ಚಿಕಿತ್ಸೆಗೆ ಅಂತ ಹೇಳಿ ರೇಖಾ ಕಾಂಬಳೆ ಅನ್ನುವಂತಹ ಮಹಿಳೆ ಸಾಲ ಮಾಡಿದ್ರೆ ಒಂದಾದ್ರ ಮೇಲೆ ಒಂದು ಫೈನಾನ್ಸ್ ಕಂಪನಿಗಳಿಂದ ಈಕೆ ಸಾಲವನ್ನ ಪಡ್ಕೊಂಡಿದ್ದಾರೆ. ಸದ್ಯ ಸಾಲ ಕಟ್ಟೋಕಾಗದೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಮಹಿಳೆ. ಸ್ವಲ್ಪ ಸಮಯಾವಕಾಶ ಕೊಡಿ ಅಂತ ಅಂದ್ರೂ ಕೂಡ ಒತ್ತಡ ಹಾಕ್ತಾ ಇದ್ದಾರೆ ಅನ್ನುವಂತಹ ಆರೋಪ. ಸಾಲ ವಾಪಸ್ ನೀಡುವಂತೆ ಮನೆ ಮುಂದಿಗೆ ನಿಂತು ಸಿಬ್ಬಂದಿ ಕಿರುಕುಳವನ್ನ ನೀಡ್ತಾ ಇದ್ದಾರೆ.
ನಾವು ದುಡ್ಡು ತಂದ ಸರ್ ತಾಡೆ ತಾಡೆ ಕಟ್ಕೋತ ಹೋಗ್ತೀವಿ ಅಂದ್ರೆ ಅದಕ್ಕೂ ಸಂಘದವ್ರು ಟೈಮ್ ಕೊಡುವಾರಿ ನಮ್ಗೆ.
ಇಲ್ಲಿ ಯಾವ ಸಂಘದವ್ರು ಇವ್ರು, ಯಾವ್ರವ್ರು ರೀ?
ಇವ್ರ ಹತ್ನಿ ಫೈನಾನ್ಸ್ ಅವ್ರ 3 ಮಂದಿ ಹಾರು ಏರವ್ರ ಎರಡ್ರಿ, ಒಂದ ಗ್ರಾಮೀಣ ಕೊಟ್ರಿ, ಒಂದ SKS ರೀ. SKS ಸಂಘದವ್ರದಂತ್ರು ಮಿಕ್ಕೈತ್ರಿ. ಮ್ಯಾನೇಜರ್ ಸರ್ ಏನ್ ಬಾಯಿಗೆ ಬರ್ತೈತಿ ಅದನ್ನೆಲ್ಲ ಮಾತಾಡ್ಲತ್ತೇನ್ರಿ.
ಏನಂತ ಮಾತಾಡ್ತಾನೆ ರೀ?
ಏನಂತ ಮಾತಾಡ್ತಾನ ಹೊಟ್ಟಿಗೆ ಅಂತಿತ್ತಿ ತಗೊಳಕ್ ತಿಳಿಲಿಲ್ಲ ನಿನಗೇನ? ಹೋಗಿ ಅವ್ರನ್ನ ಕರ್ಕೊಂಡ್ ಬರೋದ್ರಿ, ಅವ್ರಿಗೆ ನಮಗ ಬಡದಾಟ ಹಚ್ಚೋದ್ರಿ, ತಾವ್ ಮೋಜಾ ನೋಡ್ಕೊತ ನಿಂದ್ರೋದ್ರಿ. ಇಟ್ ಮಾಡ್ಲತ್ತಾರ್ರಿ ಅವ್ರು.
ಎಲ್ಲಿಯವ್ರವ್ರು?
ಅವ್ರ ಹಾರು ಏರವ್ರಿ, 2 ಫೈನಾನ್ಸ್ ಅವ್ರಿ. ಇವ್ರ ರತ್ನ ಅವ್ರಿ, ರತ್ನಾಕರ್ ಬ್ಯಾಂಕಿನವ್ರ ಅಂತೂ ಮಿಕ್ಕೈತ್ರಿ ಮಾತಾಡ್ಲಕ್ ಫೋನ್ದಾಗ. ಬರುನೇನ ಕಟ್ತಿರಿಲ್ಲ, ನಮ್ಮ ಮೆಂಬರ್ ಮನಿಗೆ ಹೋಗ್ತೀವು. ನಮ್ಮದ ಅಲ್ದ ಇನ್ನ ಇಬ್ಬರದು ಮಂದಿದ್ನ ತಗೊಂಡಿದ್ದೇನ್ರಿ. ಅವ್ರ ಕಟ್ ಇನ್ನೊಂದ್ 4 4 5 5 ಉಳ್ದಾವ ಸರ್. ಇದೊಂದ್ ತಿಂಗಳ ಅಟ್ಟ ಆಗಿಲ್ರಿ ನಮಗ, ಕಟ್ತೀವಿ ಅಂತ ಹೇಳತ್ತಿದೇವ್ರಿ. ಇನ್ನ ಏಳಾಗಿರಂಗಿಲ್ರಿ, ಬಂದ್ ನಮ್ಮ ಮನಿ ಮುಂದೆ ನಿಂತು ಬಿಡೋದ್ರಿ.
ನಮ್ಮ ಮಗಳು ತೀರ್ಕೊಂಡು 2 ತಿಂಗಳು ಆತ್ರಿ. ಸಂಘ ಮಂದಿ ಮ್ಯಾಗ ತಗೊಂಡು ನಮ್ಮ ಮ್ಯಾಗ ತಕೊಂಡಿದ್ದೇವ್ರಿ. ಒಟ್ಟ ತುಂಬ ತುಂಬ ಜೀವ ಹರಿಯಾಕತ್ತಾರಿ. ಒಟ್ಟು ಮನೆ ಮುಂದೆ ಹರಿಯಾ ಬಂದ್ರ ರಾತ್ರಿ ಬಾರ ತಕ ಕುಂಡಿರ್ತಾರೆ. ನನ್ನ ಮಗಳ ಡೆಲಿವರಿ ಹೋಯ್ತ್ನಾಗ ಆದ್ರೆ ಭೀ ನಂಗೆ ಬಂದು ಅಡ್ಡ ಆಗ್ಯಾರ, ಒಟ್ಟು ಹೋಗ್ಬಿಡ್ಲಿಲ್ಲ ರೀ.
ಹ್ಞೂ.
ಮುಂದೆ ಕಳ್ಸೀನಿ ರೀ, ಮುಂದೆ ಕಳ್ಸ ಅಂತೀರಿ. ನಮ್ಮ ಮಗಳು ಭೀ ತಿರ್ಕೊಂಡ್ರು, ಇವ್ರು ಹೋಗ್ಬಿಡ್ಲಿಲ್ಲ ರೀ.
ಅವರ ಕಾರಣ ಡೆತ್ ಅವರ ಕಾರಣ.
ಅವ್ರ ರೀ, ಅವ್ರ ಅದಾರ.
ನೀವು ಯಾರು ಮಾತಾಡ್ಬೇಡ್ರಿ.
ಎಷ್ಟು ಗಂಟೆಗೆ ಬರ್ತಾರೆ ಅವ್ರು ಇಲ್ಲಿ?
ಯಾರು ಅವ್ರು ಹರಿಯಾಗ ಮುಂಜಾನೆ 9ಕ್ಕೆ ಬಂದ್ರ ರಾತ್ರಿ ಬಾರ ತಕ ಕುಂಡಿರ್ತಾರೆ.
ಏನಂತಂತಾರೆ ನಿಮ್ಗೆ?
ನೀವು ತುಂಬ ಬರೀತಾರೆ.
ಹ್ಞೂ.
ನಮ್ಮ ತಕ ದುಡ್ಡು ಇಲ್ರಿ ಕಟ್ಟಾಕ್ರಿ ಅಂತ, ನೀವು ಉರ್ಲರ ಹಾಕೋರಿ ಸಾಯರ್ ನಮಗೆ ದುಡ್ಡು ಕಟ್ರಿ
ಹ್ಞೂ.
ಇದನ್ನ ತರ. ಮಂದಿ ಮ್ಯಾಗ ತಕೊಂಡ್ರೆ ನಮ್ಮ ದವಾಖಾನಿಗೆ ಮದುವೆಗೆ ತೆಗೆದು ಕೊಟ್ಟಿರಿ ಅವ್ರಿ. ಹೊರಗಡೆ ತಕೊಂಡಿದ್ರು ನಾವು. ಅವ್ರ ಮನೆ ಮುಂದೆ ಹೋಗಿ ದನಿಗೆ ಮಾಡ್ತಾರೆ. ಅವ್ರು ಬಂದು ನಮ್ಮ ಜಗಳ ತೆಗಿಯತ್ತಾರೆ. ಒಟ್ಟು ಬಡಿ ಬಡ್ಲಾಕ ಬರೋದ್ರಿ, ಮೈ ಮ್ಯಾಗ ಬರೋದ್ರಿ ಮಾಡ್ಲತ್ತಾರ.
ನಿಮ್ಮ ಬಡ್ಯಾಗ ಬರ್ತಾರೇನು ರೀ?
ಹ್ಞೂ ರೀ.
ಹ್ಞೂ.
ಯಾರು ಬರೆಯಾಕೆ ಬರ್ತಾರೆ?
ಸರ್ ಹೊಳ್ರಿ ತುಂಬ ಬರುತ್ತೆ, ಮೈ ಮ್ಯಾಗ ಬರ್ತಾರೆ.
ಇಲ್ಲ, ಎಲ್ಲವ್ರು ಯಾವ ಫೈನಾನ್ಸ್ದವ್ರು ಅವರು?
ಹತ್ತನೇವ್ರು ಜಾಸ್ತಿ ಅದಾರ.
ಯಾವ್ದು ರೀ ಅದು ನೀವು?
ಯಾವ ಫೈನಾನ್ಸ್ ಯಾವ್ದು ರೀ?
ಯಾವ್ದು RDPS.
Tata capital ರೀ, ಸೆಕ್ಷನ್ ಗ್ರಾಮ್ ರೀ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಾಹುದೇವ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮನ್ನ ಜಾಯಿನ್ ಆಗ್ತಾ ಇದ್ದಾರೆ. ಎಸ್, ಗಮನಿಸ್ತಾ ಇದ್ದೀವಿ ಸಾಹುದೇವ್, ಮಹಿಳೆಯರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ, ತಮಗೆ ಆದಂತಹ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಇದಕ್ಕೆ ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರ ಕೂಡ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದೆ. ಅಂದ್ರೆ ಚರ್ಚೆಯನ್ನ ಮಾಡೋದಕ್ಕೂ ಕೂಡ ಮುಂದಾಗಿದೆ. ಸದ್ಯ ಮಹಿಳೆಯರ ಅಳಲೇನು, ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ, ಏನ್ ಸಿಗ್ತಾ ಇದೆ ಡೀಟೇಲ್ಸ್?
ಹೌದು ಮಧು ನಾಗರಾಜ್, ಏನು ಬೆಳಗಾವಿಯಲ್ಲಿ ಈ ಒಂದು ಫೈನಾನ್ಸ್ಗಳ ಕಿರಿಕಿರಿ ಮಾತ್ರ ತಪ್ತಾ ಇಲ್ಲ, ಅವರ ಹಾವಳಿ ಮಾತ್ರ ತಪ್ತಾ ಇಲ್ಲ ಅಂತ ಹೇಳ್ಬೋದು. ಮುಖ್ಯವಾಗಿ ಒಂದ್ ಕಡೆ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ತೋಲ್ಗಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಈ ಹೊಳೆಪ್ಪ ದಡ್ಡಿ ಅನ್ನುವಂತಹ ಆರೋಪಿ ಏನೈತ ಈತ ಇದ್ದಾನೆ. ಈತ 1 ಲಕ್ಷ ರೂಪಾಯಿ ಸಾಲ ಕೊಡಿಸಿದ್ರೆ ಅದರ ಸುಮಾರು 50ರಿಂದ 70% ತಾನು ತೆಗೆದುಕೊಂಡು ಉಳಿದಂತೆ ಆ ಮಹಿಳೆಯರಿಗೆ ಕೊಡ್ತಾ ಇದ್ದ. ಈ ಎಲ್ಲ ವಿಚಾರಗಳು ಇತ್ತೀಚೆಗೆ ಬೆಳಕಿಗೆ ಬಂದಿರುವಂತದ್ದು. ಇಲ್ಲಿ ಸಬ್ಸಿಡಿ ರೂಪದಲ್ಲಿ ಸಾಲವನ್ನ ಕೊಡಿಸ್ತಾ ಇದ್ದೇವೆ ಅನ್ನುವಂತ ನಿಟ್ಟಿನಲ್ಲಿ ಮಾತನ್ನ ಹೇಳಿ ಆ ಒಂದು ಮುಗ್ಧ ಗ್ರಾಮೀಣ ಜನರ ಮಹಿಳೆಯರಿಂದ ಚೆಕ್ಗಳನ್ನ ಪಡೆದು ಅವ್ರಗಳಿಂದ ಸಹಿಗಳನ್ನ ಪಡೆದು ಸಾಲವನ್ನ ಕೊಡಿಸ್ತಾ ಇದ್ರು. ಇದೀಗ ಫೈನಾನ್ಸ್ ಅವರು ಕಂಪ್ಲೀಟ್ ಆಗಿ ಎಷ್ಟು ಹಣವನ್ನ ತೆಗೆದುಕೊಂಡಿದ್ದಾರೆ ಅದೆಲ್ಲವನ್ನು ಕಟ್ಟಲೇಬೇಕನ್ನುವಂತ ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ಮುಖ್ಯವಾಗಿ ಒಂದು ತಿಂಗಳು ತಡವಾದ್ರೂ ಕೂಡ ಮನೆಗೆ ಬಂದು ನಿರಂತರವಾಗಿ ಕಿರುಕುಳ ಕೊಡೋದ್ರ ಜೊತೆಗೆ ತಮ್ಮಲ್ಲಿರುವಂತಹ ಚಿನ್ನಾಭರಣವನ್ನ ಅಥವಾ ಜಾನುವಾರುಗಳನ್ನ ಮಾರಿ ಆದ್ರೂ ಸಾಲ ಕಟ್ಟಬೇಕನ್ನುವಂತ ನಿಟ್ಟಿನಲ್ಲಿ ಕೂಡ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಗ್ರಾಮೀಣ ಭಾಗದಲ್ಲಿ ಸಹಜವಾಗಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ಕಟ್ಕೊಳ್ಳೋದೇ ಕಷ್ಟವಾಗಂತಹ ಈ ಒಂದು ಮಹಿಳೆಯರಿಗೆ ಈಗ ಏಕಾಏಕಿ ಲಕ್ಷಗಟ್ಟಲೆ ಸಾಲ ಕಟ್ಟುವಂತದ್ದು ಕೂಡ ಸಾಕಷ್ಟು ಎಲ್ಲೋ ದುಸ್ಸಾಹಸಕ್ಕೆ ಒಂದು ಹಂತದಲ್ಲಿ ಕೈ ಹಾಕಿದ್ದಾರೆ ಅಂತ ಹೇಳ್ಬೋದು. ಇದರ ಮಧ್ಯದಲ್ಲಿ ಈಗ ಕೆಲವೊಂದಿಷ್ಟು ಮಹಿಳೆಯರಿಗೆ ಸಾಲ ಕಟ್ಟೋಕೆ ಆಗದ ಸ್ಥಿತಿಯಲ್ಲಿರುವಂತಹವರು ಆತ್ಮಹತ್ಯೆ ದಾರಿ ಹಿಡಿತಾ ಇರುವಂತದ್ದು. ಅದರಲ್ಲೂ ಮುಖ್ಯವಾಗಿ ಶಿವಕ್ಕ ಅನ್ನುವಂತಹ ಮಹಿಳೆ ಆತ್ಮಹತ್ಯೆ ಬಾವಿಗೆ ಹಾರೋಕ್ಕೂ ಕೂಡ ಹೋಗಿದ್ರು. ಅವ್ರನ್ನ ರಕ್ಷಣೆ ಮಾಡಿ ಬೆಳಗಾವಿಯ ಡಿಸಿ ಕಚೇರಿಗೆ ಕರೆದುಕೊಂಡು ಬಂದಿರುವಂತದ್ದು. ಡಿಸಿ ಕಚೇರಿ ಮುಂದೆ ಸುಮಾರು 50ಕ್ಕೂ ಅಧಿಕ ಮಹಿಳೆಯರೆಲ್ಲರೂ ಕೂಡ ಸಾಲ ಪಡೆದಂತವರು ಕಣ್ಣೀರನ್ನ ಇಡ್ತಾ ಇರುವಂತದ್ದು. ಇದರಿಂದ ಹೇಗಾದ್ರೂ ಮಾಡಿ ಮುಕ್ತಿಯನ್ನ ಕೊಡಿ, ನಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಡಿಸಿ ಅವರಿಗೆ ಮನವಿಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಆದ್ರೆ ಇನ್ನೊಂದು ಕಡೆ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಕೇಮಲಾಪುರ ಗ್ರಾಮದಲ್ಲೂ ಕೂಡ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಏನು ಫೈನಾನ್ಸ್ ಸಿಬ್ಬಂದಿಗಳು ಬಂದು ಮನೆಯ ಮುಂದ್ಗಡೆ ಸಾಲ ಮರುಪಾವತಿ ಮಾಡುವಂತೆ ಡಿಮ್ಯಾಂಡ್ ಅನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ ಜಿಲ್ಲಾಡಳಿತ ಆಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಎಲ್ಲಿಯೂ ಕೂಡ ಸಾಲ ಒತ್ತಾಯಪೂರ್ವಕ ವಸೂಲಿ ಮಾಡಬಾರ್ದು ಅನ್ನುವಂತಹ ಸೂಚನೆ ಕೊಟ್ಟರು ಕೂಡ ಇಂದು ಕೂಡ ಆ ಒಂದು ಸಾಲ ವಸೂಲಾತಿ ಮುಂದುವರೆದಿರುವಂತದ್ದು. ಸೊ ಹೀಗಾಗಿ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಏಕಾಏಕಿ ಸಾಲ ಕಟ್ಟುವಂತಹ ಒಂದು ಒತ್ತಡ ಏನಿದೆ ಅದು ತಡೆದುಕೊಳ್ಳ ಆಗ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ಜನ ಊರನ್ನ ಬಿಡ್ತಾ ಇದ್ರೆ, ಇನ್ನು ಕೆಲವೊಂದಿಷ್ಟು ಜನ ಆತ್ಮಹತ್ಯೆಯತ್ತ ದಾರಿ ಹಿಡಿದುಕೊಳ್ತಾ ಇರುವಂತದ್ದು.
Okay
ಈ ನಿಟ್ಟಿನಲ್ಲಿ ಸರ್ಕಾರ ಕಡಿವಾಣ ಹಾಕಿದ್ದೆ ಆದ್ರೆ ಗ್ರಾಮೀಣ ಭಾಗದ ಜನರಿಗೂ ಕೂಡ ಎಲ್ಲ ಒಂದ್ ಕಡೆ ನಿಶ್ಚಿಂತೆ ಸಿಕ್ಕಂತಾಗುತ್ತೆ. ಮಧುರಾಜ್.
okay, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.